ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ನಮ್ಮ ಒಂದು ವಿಡಿಯೋದಲ್ಲಿ ನನಗೆ ತಿಳಿಸ್ಕೊಡ್ತಾ ಇದ್ದೀನಿ, ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನನಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇಲ್ಲಿ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ನನಗೆ ತಿಳಿಸ್ಕೊಡ್ತೀನಿ, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ. ಮತ್ತು ಇಲ್ಲಿ ನಾಳೆ ಎಂಟನೇ ತಾರೀಕು ಆಗಿರೋದ್ರಿಂದ ಸ್ನೇಹಿತರೆ, ನಾಳೆ ಎಂಟನೇ ತಾರೀಕಿನಂದು ಯಾರಿಗೆ ಹಣ ಬರುತ್ತೆ, ಯಾರಿಗೆ ಹಣ ಬರೋದಿಲ್ಲ, ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲ ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಇವತ್ತೊಂದು ವಿಡಿಯೋನ ಶೇರ್ ಮಾಡೋ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಯಾರೂ ಕೂಡ ವರಿಯನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಇದು ಯಾಕಪ್ಪ ಈ ಮಾತನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನನಗೆ ತಿಳಿಸ್ಕೊಡ್ತೀನಿ ಯಾಕೆ ಇಲ್ಲಿ ಸರ್ಕಾರದಿಂದ ಹಣ ಬರುವಂಥದ್ದು ಲೇಟ್ ಆಗ್ತಾ ಇದೆ ಅಂತಂದ್ರೆ, ಇಲ್ಲಿ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡಿರುವಂಥದ್ದು ಏನಪ್ಪ ಅಂತಂದ್ರೆ, ಸರ್ಕಾರಕ್ಕೆ ಹಣ ಹಾಕ್ಲಿಕ್ಕೆ ಹಣ ಇಲ್ಲ ಅಂತ ತಿಳ್ಕೊಂಡಿರುವಂಥದ್ದು. ಆದರೆ ಇಲ್ಲಿ ಇನ್ನೊಂದು ಟ್ವಿಸ್ಟನ್ನು ಕೊಟ್ಟಿರುವಂಥದ್ದು ಸರ್ಕಾರ, ಯಾವ ಒಂದು ಯೋಜನೆಯ ಹಣ ಅಂತಂದ್ರೆ ಇಲ್ಲಿ ಯಾವುದೇ ಆಗಿರ್ಬೋದು ಅಂತಂದ್ರೆ ಎಲ್ಲ ಯೋಜನೆಯ ಹಣ ಅಂತಂದ್ರೆ ಎಲ್ಲ ಯೋಜನೆಯ ಫಲಾನುಭವಿಗಳ ಹಣ ಏನಿದೆ ಆ ಒಂದು ಹಣ ಯಾರಿಗೂ ಮಿಸ್ ಆಗೋದಿಲ್ಲ ಅಂತಂದ್ರೆ ಯಾರು ಕೂಡ ಭಯ ಪಡುವಂಥ ಅವಶ್ಯಕತೆ ಏನು ಇಲ್ಲ. ಯಾಕಪ್ಪ ಅಂತಂದ್ರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡು ಬಿಟ್ಟಿದ್ದಾರೆ, ಸರ್ ನಮ್ಗೆ ಹಣ ಬರೋದಿಲ್ವ ಹಾಗಾದ್ರೆ, ಸರ್ ನಮ್ಗೆ ಹಣ ಬರೋದಿಲ್ವ ಹಾಗಾದ್ರೆ, ಎಲ್ಲಿ ಹೋಯ್ತು ಸರ್ ನಮಗೆ ಹಣ, ನಮ್ಮ ಹಣ ನಮಗೆ ಬರ್ತಾ ಇಲ್ಲ, ದಯವಿಟ್ಟು ನಮ್ಗೆ ಹಣ ತಿಳಿಸಿ ಅಂತ ಕೇಳ್ತಿರುವಂಥದ್ದು. ಮಿನಿಮಮ್ ಆಗಿ ನನಗೆ ಫಸ್ಟಿಗೆ ತಿಳಿಸ್ಕೊಡ್ತೀನಿ ಎಲ್ರಿಗೂ ಕೂಡ, ಪ್ರತಿಯೊಬ್ಬರು ಕೂಡ ನನಗೆ ತಿಳಿಸ್ಕೊಡ್ತೀನಿ, ಪ್ರತಿಯೊಬ್ಬರಿಗೂ ಕೂಡ ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ನಿಮಗೆ ಫಸ್ಟ್ ತಿಳಿಸ್ಕೊಡ್ತೀನಿ, ಎರಡೇ ಎರಡು ನಿಮಿಷದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇಲ್ಲಿ ಹಣ ಬರಬೇಕು. ಇಲ್ಲಿ Ashray Updates Kannada ಎಕ್ಸ್ಕ್ಲೂಸಿವ್ ಆಗಿ ಬರ್ತಾ ಇರುವಂಥ ಸ್ನೇಹಿತರೆ, ಹಣ ಬರಬೇಕಂತಂದರೆ ನಿಮ್ಮ ಬಳಿ ಸ್ಮಾರ್ಟ್ ಫೋನ್ ಇರಬೇಕು ಸ್ನೇಹಿತರೆ. ಯಾಕಪ್ಪ ಸ್ಮಾರ್ಟ್ ಫೋನ್ ಇರಬೇಕಂತಂದರೆ, ನಿಮಗೆ ಹಣ ಬಂದ್ ಅಂತಂದರೆ ಹಣ ಬಂದಾಗ ನಿಮಗೆ ಗೊತ್ತಾಗತ್ತೆ ಹಣ ಬಂದಿಲ್ ಬಂದಿದೆ ಅಥವಾ ಬಂದಿಲ್ವ ಅಂತ. ಹಾಗಾಗಿ ನಿಮ್ಮ ಹತ್ರ ಸ್ಮಾರ್ಟ್ ಫೋನ್ ಇರಬೇಕಾಗತ್ತೆ. ಅದಕ್ಕೆ ಹೇಳ್ತಿರುವಂಥದ್ದು ಸ್ಮಾರ್ಟ್ ಫ ಸ್ಮಾರ್ಟ್ ಫೋನ್ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ. ಅದಾದಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ ಸರಿಯಾಗಿ ಇರಬೇಕು ಅಂತಂದರೆ, ಕೆಲವರ ಮೊಬೈಲ್ ನಂಬರ್ ಏನಾಗಿರುತ್ತಪ್ಪ ಅಂತಂದರೆ, ನಾನು ನಿಮಗೆ ಒಂದೊಂದೇ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೆಲವರ ಮೊಬೈಲ್ ನಂಬರ್ ಅನ್ನುವಂಥದ್ದು ಡೆಡ್ ಆಗಿರುತ್ತೆ. ಡೆಡ್ ಅಂತಂದರೆ ಸಿಮ್ ಡೆಡ್ ಆಗಿರುತ್ತೆ ಕೆಲವ್ರದ್ದು. ಅಂತಂದರೆ ಮೊಬೈಲ್ ಇವಾಗ ನಿಮ್ಮ ಒಂದು ಮೊಬೈಲ್ ನಂಬರ್ನ Aadhaar card, PAN card, ration card, voter I D card ಪ್ರತಿ ಒಂದಕ್ಕೂ ಪ್ರತಿ ಒಂದಕ್ಕೂ ಪ್ರತಿ ಒಂದಕ್ಕೂ ಕೊಟ್ಟಿರ್ತೀರಾ. ಹಾಗಾಗಿ ಈ ರೀತಿ ಮಿಸ್ಟೇಕನ್ನು ಯಾರು ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ರಿಗೂ ಕೂಡ ಎಲ್ಲದಕ್ಕೂ ಕೂಡ ಕರೆಕ್ಟಾಗಿ ಕೊಟ್ಟಿರ್ತೀರಾ, ಆದರೆ ಅಲ್ಲಿ ಏನೋ ಒಂದು ಮಿಸ್ಟೇಕ್ ಆಗುತ್ತೆ. ಮಿಸ್ಟೇಕ್ ಅಂತಂದರೆ ಪ್ರಾಬ್ಲಮ್ ಏನಾಗುತ್ತೆ ಅಂತ ನಾನು ನಿಮ್ಗೆ ಮೊದಲಿಗೆ ತಿಳಿಸ್ಕೊಡ್ತೀನಿ. ಮಿಸ್ಟೇಕಪ್ಪ ಅಂತಂದರೆ ಹೇಗಪ್ಪ ಅಂತಂದರೆ, ನೀವು ಅಲ್ಲಿ ಆ ಒಂದು ಇಷ್ಟು ಕ ಎಲ್ಲದಕ್ಕೂ ಕೊಟ್ಟಿರ್ತೀರಲ್ಲ ಅಂತಂದರೆ ಒಂದು ಎಲ್ಲ ಒಂದು ಆಲ್ಮೋಸ್ಟ್ ಎಲ್ಲ ಯೋಜನೆಯ ಮತ್ತು ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗೆ ಕೊಟ್ಟಿರ್ತೀರಲ್ಲ, ನಿಮ್ಮ ಒಂದು ಮೊಬೈಲ್ ನಂಬರ್ ಏನು ಏನಿದೆ ಅದನ್ನೆಲ್ಲ ಕೊಟ್ಟಿರ್ತೀರಲ್ಲ, ಕೊಡುವಾಗ ಏನಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಒಂದು ವಿಚಾರ.
ನಿಮ್ಮ ಒಂದು ಮೊಬೈಲ್ ನಂಬರ್ ಅನ್ನುವಂಥದ್ದು ಇಲ್ಲಿ ಮೇಯ್ನಾಗಿ ತಿಳ್ಕೊಳ್ಳಿ ಎಲ್ಲರೂ ಕೂಡ. ನೀವು ಅದನ್ನು ಕ ಅದು ಅದನ್ನು ಹಾಕುವಾಗ ಕರೆಕ್ಟಾಗಿ ಅದಿಷ್ಟು ಒಂದು ಡಾಕ್ಯುಮೆಂಟ್ಸ್ಗೆ ಕೊಟ್ಟಿರ್ತೀರಲ್ಲ, ಆ ಒಂದು ಡಾಕ್ಯುಮೆಂಟ್ಸಲ್ಲಿ ಏನಾಗುತ್ತಪ್ಪ ಅಂತಂದರೆ ನೀವು ಆ ಒಂದು ಮೊಬೈಲ್ ನಂಬರ್ ಅನ್ನುವಂಥದ್ದು ಡೆಡ್ ಆದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಆ ಒಂದು ಮೊಬೈಲ್ ನಂಬರ್ ಡೆಡ್ ಆಗಿಲ್ಲ ಅಂತ ನಿಮ್ಗೆ ಪ್ರಾಬ್ಲಮ್ ಆಗೋದಿಲ್ಲ, ಆದರೆ ಆ ಮೊಬೈಲ್ ನಂಬರ್ ಅನ್ನುವಂಥದ್ದು ಡೆಡ್ ಆದರೆ ನೀವು ಅಕ್ಷರಶಃ ನಾನು ಹೇಳ್ತೀನಲ್ಲ, ತುಂಬ ಅಂದರೆ ತುಂಬ ಕಷ್ಟಪಡಬೇಕಾಗುತ್ತೆ. ನಾನು ನಿಮ್ಗೆ ಹೇಳ್ತೀನಲ್ಲ, ಸುಳ್ಳು ಹೇಳೋದಿಲ್ಲ ಸ್ನೇಹಿತರೆ, ಯಾರಿಗೂ ಫೇಕ್ ನ್ಯೂಸ್ ಕೊಡೋದಿಲ್ಲ ನಾನು ಸ್ನೇಹಿತರೆ. ಇಲ್ಲಿ ನೀವು ತುಂಬ ಅಂದರೆ ತುಂಬ ಕಷ್ಟವನ್ನು ಪಡ್ತೀರ. ಹಾಗಾಗಿ ಹೇಳ್ತಿರುವಂಥದ್ದು ಎಲ್ರಿಗೂ ಕೂಡ ನಾನು ಹೇಳ್ತಿರುವಂಥದ್ದು ಏನಪ್ಪ ಅಂತಂದರೆ, ಯಾರೂ ಕೂಡ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಚೇಂಜ್ ಮಾಡಬೇಡಿ. ಮತ್ತು ನೀವು ಏನು ಮಾಡಿಯಪ್ಪ ಅಂತಂದರೆ, ಎಲ್ಲರೂ ಕೂಡ ನಾನು ಹೇಳ್ತಿರುವಂಥದ್ದು ಕರೆಕ್ಟಾಗಿ ಇಟ್ಕೊಳ್ಳಿ ನಿಮ್ಮ ಒಂದು ಮೊಬೈಲ್ ನಂಬರನ್ನು. ಎಲ್ರಿಗೂ ಕೂಡ ಹೇಳ್ತಿರುವಂಥದ್ದು ಕರೆಕ್ಟಾಗಿ ಇಟ್ಕೊಂಡ್ರೆ ನಿಮ್ಗೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರುವಂಥದ್ದು. ಯಾರು ಕೂಡ ಏನು ಕೂಡ ವರಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಎಲ್ಲರೂ ಕೂಡ ಖಂಡಿತವಾಗ್ಲೂ ನೀವು ಅರ್ನಿಂಗನ್ನು ಮಾಡ್ಬೋದು. ಎಲ್ಲರೂ ಕೂಡ ಈ ಎರಡು ಸಾವಿರ ರೂಪಾಯಿ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ ಹಣನ ಖಂಡಿತವಾಗ್ಲೂ ಪಡ್ಕೊಳ್ಬೋದು. ಇವಾಗ ಆಲ್ಮೋಸ್ಟ್ ಇವಾಗ ಹನ್ನೆರಡನೇ ಕಂತಿನ ಹಣಕ್ಕೆ ನಾವು ನೋಡ್ತಾ ಹೋಗೋಣ. ಇವಾಗ ಆಲ್ಮೋಸ್ಟ್ ಹನ್ನೆರಡನೇ ಕಂತಿನ ಹಣ ಇವಾಗ ತುಂಬ ಅಂದರೆ ತುಂಬ ಜನರಿಗೆ ಬರ್ತಾ ಇಲ್ಲ. ಇವಾಗ ಏನಾಗುತ್ತಪ್ಪ ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ಹನ್ನೆರಡನೇ ಕಂತಿನ ಹಣ ತುಂಬ ಅಂದರೆ ತುಂಬ ಜನರಿಗೆ ಬರ್ತಾ ಇಲ್ಲ. ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಯಾರಿಗೂ ಕೂಡ ನಾನು ನಿಮಗೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಅನ್ನೋದಿಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಮಿಸ್ಟೇಕನ್ನು ಮಾಡ್ತಾ ಇದ್ದೀರಾ, ದೊಡ್ಡ ದೊಡ್ಡ ಮಿಸ್ಟೇಕನ್ನು ಮಾಡ್ತಾ ಇದ್ದೀರಾ. ದೊಡ್ಡ ದೊಡ್ಡ ಮಿಸ್ಟೇಕ್ ಏನಪ್ಪ ಅಂತಂದರೆ very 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 important ಆಗಿರುವಂಥ ಮಾಹಿತಿ ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡಿರ್ಬೇಕಾಗ್ತದೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಎಲ್ಲರೂ ಕೂಡ ನಾನು ಹೇಳುವಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ಸ್ನೇಹಿತರೆ ಇಲ್ಲಿ ನೀವು ನಾ ಹೇಳುವಂಥ ಕೆಲಸವನ್ನು ಖಂಡಿತವಾಗ್ಲೂ ಪ್ರತಿಯೊಬ್ಬರು ಮಾಡಿದರೆ ಎಲ್ರಿಗೂ ಹಣ ಬರುತ್ತೆ. ಇದನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ ಎಲ್ಲರೂ ಕೂಡ. ಪ್ರತಿಯೊಬ್ಬರು ಕೂಡ ನಾ ಹೇಳುವಂಥ ಕೆಲಸವನ್ನು ನೀವು ಮಾಡ್ತೀರಾ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಖಂಡಿತವಾಗ್ಲೂ ಹಣ ಬರುತ್ತೆ ಸ್ನೇಹಿತರೆ. ಹಾಗಾದರೆ ನಾನು ಹೇಳುವಂಥ ಕೆಲಸ ಏನು? ಮೊದಲನೇದಾಗಿ ನಿಮ್ಮ ಒಂದು ಇ ಕೆ ವೈ ಸಿ ಮಾಡ್ಕೊಳ್ಳಿ. ನಿಮ್ಮ ಒಂದು ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಸ್ನೇಹಿತರೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ ಎಲ್ಲರೂ ಕೂಡ. ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ಯಾರಿಗೂ ಹಣ ಬರೋದಿಲ್ಲ. ಇ ಕೆ ವೈ ಸಿ ಮಾಡಿ ಪ್ರತಿಯೊಬ್ಬರು ಕೂಡ. ಇ ಕೆ ವೈ ಸಿ ಮಾಡ್ತೀರಾ ಅಂತಂದರೆ ದಯವಿಟ್ಟು ಎಲ್ರಿಗೂ ಕೂಡ ನಾನು ತಿಳಿಸ್ಕೊಡುವಂಥದ್ದು, ಇ ಕೆ ವೈ ಸಿ ಮಾಡ್ತೀರಾ ಅಂತಂದರೆ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ತೀರಾ. ನೀವು ಖಂಡಿತವಾಗ್ಲೂ ಅರ್ನನ್ನು ಮಾಡ್ಬೋದು. ಖಂಡಿತವಾಗ್ಲೂ ನೀವು ಎರಡು ಸಾವಿರ ರೂಪಾಯಿ ಪ್ಲಸ್ ಎರಡು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಪಡ್ಕೊಳ್ಬೋದು. ಖಂಡಿತವಾಗ್ಲೂ ನೀವು ಹಣವನ್ನು ಪಡ್ಕೊಂಡು ಖಂಡಿತವಾಗ್ಲೂ ನೀವು ಏನು ಆಲ್ಮೋಸ್ಟ್ ಇವಾಗೆಲ್ಲ ನಿಮಗೆ ಒಟ್ಟು ಏನು ಎಷ್ಟು ಕಂತು ಬಂದಿದೆ ಆ ಒಂದು ಎಲ್ಲ ಕಂತುಗಳನ್ನು ನೀವು ಖಂಡಿತವಾಗ್ಲೂ ಪಡ್ಕೊಳ್ಬೋದು. ಏನಿವಾಗ ಒಂದು ಮೂರು ನಾಲ್ಕು ಕಂತು ಕೆಲವರಿಗೆ ಬಂದಿಲ್ಲ, ಕೆಲವರಿಗೆ ಎರಡು ಮೂರು ಕಂತು ಬಂದಿಲ್ಲ, ಕೆಲವರು ಒಂದು ಕಂತು ಬಂದಿಲ್ಲ, ಕೆಲವರಿಗೆ ಎರಡು ಕಂತು ಬಂದಿಲ್ಲ. ಹಾಗಾಗಿ ಆ ಎಲ್ಲ ಕಂತುಗಳನ್ನು ನೀವು ಪಡ್ಕೊಳ್ಬೋದು. ಎಲ್ರಿಗೂ ಸಲೀಸಾಗಿ ಹಣ ಬರುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಮೇಯ್ನ್ ಪ್ರಾಬ್ಲಮ್ ಮಾಡ್ತಿರುವಂಥದ್ದು ಇದನ್ನೇ. ಹಾಗಾಗಿ ಆ ಒಂದು ಪ್ರಾಬ್ಲಮನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಎಲ್ಲರೂ ಕೂಡ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಸ್ನೇಹಿತರೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಈ ರೀತಿ ಅಂತಂದರೆ ನಾ ಹೇಳುವಂಥ ಪ್ರಕಾರದಲ್ಲಿ ನಾನು ನಿಮಗೆ ಇಷ್ಟು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಮತ್ತು ನಿಮ್ಮ ಒಂದು ಇ ಕೆ ವೈ ಸಿ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ನೀವು ಖಂಡಿತವಾಗ್ಲೂ ಎಲ್ಲರೂ ಕೂಡ ಕರೆಕ್ಟಾಗಿ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ರಿಗೂ ಒಳ್ಳೇದಾಗುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಅರ್ನಿಂಗನ್ನು ಮಾಡ್ಬೋದು. ಎಲ್ಲರೂ ಕೂಡ ಎರಡು ಎರಡು ಸಾವಿರ ರೂಪಾಯಿ, ಎರಡು ಎರಡು ಸಾವಿರ ರೂಪಾಯಿ, ಎರಡು ಎರಡು ಸಾವಿರ ರೂಪಾಯಿ. ಮತ್ತು ಕೆಲವರಿಗೆ ತುಂಬ ಅಂದರೆ ತುಂಬ ಕಂತು ಬಂದಿಲ್ಲ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಪಡ್ಕೊಳ್ಬೋದು. ಯಾರಿಗೂ ಕೂಡ ಏನು ಕೂಡ ಸರ್ಕಾರದಿಂದ ಮೋಸ ಕೂಡ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಸರ್ಕಾರದವರು ಮೊದಲೇ ಹೇಳಿಬಿಟ್ಟಿದ್ದಾರೆ, ನಾವು ಖಂಡಿತವಾಗ್ಲೂ ಎಲ್ರಿಗೂ ಹಾಕಿ ಹಾಕ್ತೀವಿ ಹಣವನ್ನು ಅಂತ. ಹಾಗಾಗಿ ಯಾರೂ ಕೂಡ ಭಯ ಪಡುವಂಥ ಅವಶ್ಯಕತೆ ಏನಿಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಹಣ ಬರಲಿ. ನಾನು ನಿಮಗೆ ಒಟ್ಟು ಹದಿಮೂರು ಜಿಲ್ಲೆಗೆ ಹಣ ಬರುತ್ತಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹದಿಮೂರು ಜಿಲ್ಲೆ ಯಾವುದಪ್ಪ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕೂ ಮುಂಚೆ ನಾ ಹೇಳುವಂಥ ಇಷ್ಟು ಕೆಲಸವನ್ನು ಪ್ರತಿಯೊಬ್ಬರು ಕೂಡ ಚಾಚು ತಪ್ಪದೆ ಮಾಡಿದೀರಾ ಅಂತಂದರೆ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಹಣ ಬರಲಿ ಸ್ನೇಹಿತರೆ. ಬಂದವರಿಗೆ ಈ ಇವಾಗ ಅಟ್ಲೀಸ್ಟ್ ಇವಾಗ ಯಾರಿಗೆ ಬಂದಿದೆ ಅವ್ರು ಎಲ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ ಎಲ್ಲರೂ ಕೂಡ. ಹಾಗಾದರೆ ಎಲ್ಲರೂ ಕೂಡ ಕಂಗ್ರ್ಯಾಚುಲೇಷನ್. ಮತ್ತು ಯಾರಿಗೆ ಹಣ ಬರುತ್ತೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಒಟ್ಟು ಹದಿಮೂರು ಜಿಲ್ಲೆಗಳಿಗೆ ಹಣ ಬರುವಂಥದ್ದು ಸ್ನೇಹಿತರೆ. ಹಾಗಾದರೆ ಹದಿಮೂರು ಜಿಲ್ಲೆಗಳು ಯಾವ್ಯಾವು? ಆ ಹದಿಮೂರು ಜಿಲ್ಲೆಗಳು ಯಾವ್ಯಾವ್ದಪ್ಪ ಅಂತಂದರೆ ನಾನು ನಿಮಗೆ ಮೊದಲಿಗೆ ತಿಳಿಸ್ಕೊಡ್ತೀನಿ. ಆ ಹದಿಮೂರು ಜಿಲ್ಲೆ, ಒಟ್ಟು ಹದಿಮೂರು ಜಿಲ್ಲೆಗಳು ಅಂತಂದರೆ ಒಟ್ಟು ಹದಿಮೂರು ಜಿಲ್ಲೆ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಒಂದು ಆಲ್ಮೋಸ್ಟ್ ಹದಿಮೂರರಿಂದ ಹದಿನೈದು ಜಿಲ್ಲೆ ಅಂತಲೇ ಇಟ್ಕೊಳ್ಳಿ. ಆ ಹದಿಮೂರು ಜಿಲ್ಲೆ ಯಾವುದಪ್ಪ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ ಸ್ನೇಹಿತರೆ, ಆಲ್ಮೋಸ್ಟ್ ಇಲ್ಲಿ ಒಟ್ಟು ಹದಿಮೂರು ಜಿಲ್ಲೆ ಆಗಿರುವಂಥದ್ರಿಂದ ಇಲ್ಲಿ ನಿಮಗೆ ಮೊದಲನೇ ಜಿಲ್ಲೆ ಬಂದ್ಬಿಟ್ಟು ಇಲ್ಲಿ ಚಾಮರಾಜನಗರ. ಚಾಮರಾಜನಗರದಿಂದ ನಿಮ್ಗೆ ಖಂಡಿತವಾಗ್ಲೂ ಎಲ್ರಿಗೂ ಚಾಮರಾಜನಗರ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ. ಚಾಮರಾಜನಗರದ ಎಲ್ರಿಗೂ ಹಣ ಬರುತ್ತೆ. ಅದಾದಮೇಲೆ ಉಡುಪಿ, ಉಡುಪಿ ಜಿಲ್ಲೆಯ ಎಲ್ಲ ಒಂದು ಜನರಿಗೂ ಹಣ ಬರುತ್ತೆ. ಅದಾದಮೇಲೆ ಕೋಲಾರ, ಕೋಲಾರದ ಎಲ್ರಿಗೂ ಕೂಡ ಹಣ ಬರುತ್ತೆ, ಎಲ್ಲ ಮಹಿಳೆಯರಿಗೂ. ಅದಾದಮೇಲೆ ಚಿತ್ರದುರ್ಗ, ಅದಾದಮೇಲೆ ಬಳ್ಳಾರಿ. ಈ ಒಟ್ಟು ಐದು ಜಿಲ್ಲೆ ಆಯ್ತು. ಇವಾಗ ಇನ್ನೊಂದು ಐದು ಜಿಲ್ಲೆ ಯಾವುದಪ್ಪ ಅಂತಂದರೆ ಶಿವಮೊಗ್ಗ ಆಗುತ್ತೆ ಸ್ನೇಹಿತರೆ. ಅದಾದಮೇಲೆ ಗದಗ ಆಗುತ್ತೆ ಸ್ನೇಹಿತರೆ. ಅದಾದ ಮೇಲೆ ನಿಮಗೆ ಇಲ್ಲಿ ಚಿಕ್ಕಬಳ್ಳಾಪುರ, ನಿಮ್ಗೆ ಅದಾದ ಮೇಲೆ ಮೈಸೂರು, ಅದಾದ ಮೇಲೆ ನಿಮಗೆ ಕೋಲಾರ. ಆಲ್ಮೋಸ್ಟ್ ಹತ್ತು ಜಿಲ್ಲೆ ಆಯಿತು ಸ್ನೇಹಿತರೆ. ಆ ಹತ್ತು ಜಿಲ್ಲೆ ಆದಮೇಲೆ ಇನ್ನೂ ಉಳಿದ ಒಂದು ಆಲ್ಮೋಸ್ಟ್ ಒಂದು ಮೂರರಿಂದ ಐದು ಜಿಲ್ಲೆ ಅಂತಲೇ ಇಟ್ಕೊಳ್ಳಿ, ಹದಿನೈದು ಜಿಲ್ಲೆ. ಆಲ್ಮೋಸ್ಟ್ ಇನ್ನೊಂದು ಐದು ಜಿಲ್ಲೆ ಯಾವುದಪ್ಪ ಅಂತಂದರೆ ಚಿಕ್ಕಮಗಳೂರು, ಬಾಗಲಕೋಟೆ, ಬೀದರ್, ಕಲಬುರಗಿ, ಮತ್ತು ಇದರಲ್ಲಿ ನಿಮಗೆ ಲಾಸ್ಟ್ ಜಿಲ್ಲೆ ಬಂದ್ಬಿಟ್ಟು ಇಲ್ಲಿ ನಿಮಗೆ ಯಾದಗಿರಿ. ಆಲ್ಮೋಸ್ಟ್ ಈ ಇಷ್ಟು ಜಿಲ್ಲೆಗಳಿಗೆ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ನಿಮ್ಗೆ ಇಲ್ಲಿ ಹಣ ಬರುತ್ತೆ. ಯಾರಿಗೂ ಏನು ನಿಮಗೆ ಮಿಸ್ ಆಗೋದಿಲ್ಲ ಹಣ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ ಅಂತ ಆಶಿಸ್ತಾ ಇವತ್ತು ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದೆ ವಿಡಿಯೋದಲ್ಲಿ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದೆ ವಿಡಿಯೋದಲ್ಲಿ. ಬಾಯ್.